ಬಾಲಿವುಡ್ ಮಂದಿ ಟಾಲಿವುಡ್ ಹಾಗೂ ಸ್ಯಾಂಡಲ್ವುಡ್ ನಲ್ಲಿ ವಿಶೇಷ ಅತಿಥಿಯಾಗಿ ಆಗಾಗ ಕಾಣಿಸ್ಕೊಳ್ತಿರ್ತಾರೆ. ಈ ಹಿಂದೆ ರಾವಣ್ ಚಿತ್ರದಲ್ಲಿ ಶಾರುಖ್ ಮತ್ತು ರಜನಿಕಾಂತ್ ತೆರೆ ಹಂಚಿಕೊಂಡಿದ್ರು. ಈಗ ಮತ್ತೊಮ್ಮೆ ರಜನಿಕಾಂತ್ ನಟನೆಯ ತಲೈವರ್ 171 ಚಿತ್ರದಲ್ಲಿ ಶಾರುಖ್ ಖಾನ್ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಸೌತ್ ಸೂಪರ್ ಸ್ಟಾರ್ ರಜನಿಕಾಂತ್ ತಮ್ಮ ಮುಂಬರುವ ಬಹುನಿರೀಕ್ಷಿತ ಚಿತ್ರಗಳಾದ ತಾತ್ಕಾಲಿಕ ಶೀರ್ಷಿಕೆಯೊಂದಿಗೆ ಹೆಸರು ಮಾಡ್ತಾ ಇರುವ ತಲೈವರ್ 171 ಹಾಗೂ ವೆಟ್ಟಯನ್ ಸಿಲ್ವಾಗಿ ಭಾರಿ ಸುದ್ದಿಯಲ್ಲಿದ್ದಾರೆ. ತಲೈವರ್ ಚಿತ್ರದ ಶೀರ್ಷಿಕೆಯನ್ನ ಏಪ್ರಿಲ್ 22ರಂದು ಪ್ರಕಟಿಸುವುದಾಗಿ ಚಿತ್ರತಂಡ ಹೇಳ್ಕೊಂಡಿದೆ. ವಿಕ್ರಮ್, ಮಾಸ್ಟರ್ ಮತ್ತು ಲಿಯೋನಂತಹ ಸೂಪರ್ ಹಿಟ್ ಚಿತ್ರಗಳ ನಂತರ ಲೋಕೇಶ್ ಕನಗರಾಜ್ ಅವರು ಭಾರತೀಯ ಚಿತ್ರರಂಗದ ಹೆಸರಾಂತ ರಜನಿಕಾಂತ್ ಅವರ ಚಿತ್ರ ನಿರ್ದೇಶಿಸಲು ಸಜ್ಜಾಗಿದ್ದಾರೆ. ರಜನಿಕಾಂತ್ ಅವರೊಂದಿಗೆ ಮಾಡ್ತಾ ಇರುವ ಚೊಚ್ಚಲ ಚಿತ್ರ ಇದು. ಸದ್ಯ ಈ ಚಿತ್ರದಲ್ಲಿ ಶಾರುಖ್ ಖಾನ್ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಜನಿಕಾಂತ್, ಶಾರುಖ್ ಖಾನ್ ಮತ್ತು ಲೋಕೇಶ್ ಕನಗರಾಜ್ ಕಾಂಬೋದ ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಸಂಚಲನ ಮೂಡಿಸುವ ಸಾಧ್ಯತೆಗಳಿವೆ. ಆದ್ರೆ ಈ ಬಗ್ಗೆ ನಿರ್ಮಾಪಕರಿಂದ ಇನ್ನೂ ಯಾವುದೇ ಮಾಹಿತಿ ಲಭ್ಯವಾಗಿಲ್ಲ. ಮತ್ತೊಂದೆಡೆ ರಜನಿಕಾಂತ್ ಚಿತ್ರದ ವಿಲನ್ ಪಾತ್ರಕ್ಕಾಗಿ ಹುಡುಕಾಟ ನಡೀತಾ ಇದೆ. ನಟ ಮೈಕ್ ಮೋಹನ್ ಹೆಸರು ಕೂಡ ಕೇಳಿ ಬರ್ತಾ ಇದ್ದು, ತಯಾರಕರಿನ್ನೂ ಹೆಸರನ್ನ ಘೋಷಿಸಿಲ್ಲ. ಚಿತ್ರದಲ್ಲಿ ಬಾಲಿವುಡ್ನ ರಣವೀರ್ ಸಿಂಗ್ ಮತ್ತು ಸೌತ್ನ ವಿಜಯ್ ಸೇತುಪತಿ ಹೆಸರು ಕೂಡ ಸೇರ್ಕೊಂಡಿದೆ. ಚಿತ್ರದ ಶೀರ್ಷಿಕೆಯನ್ನ ಏಪ್ರಿಲ್ 22ರಂದು ಪ್ರಕಟಿಸಲಾಗುವುದು ಅಂತ ಚಿತ್ರತಂಡ ಮಾಹಿತಿಯನ್ನ ನೀಡಿದೆ. ಆ ಕ್ಷಣಕ್ಕಾಗಿ ಅಪಾರ ಸಂಖ್ಯೆಯ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ.